ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಕರ್ಣಾರಪ್ಪ ಬಂದುಬಿಟ್ಟು ಸಾಹಿತ್ಯನ ನೋಡಿಬಿಟ್ಟು ಬೇಜಾರಲ್ಲಿ ಕೂತ್ಕೊಂಡ್ರೆ ನಮ್ಮ ಮನೇಲಿ ಕಣ್ಣೀರು ಹಾಕಿದರೆ ಶ್ರೇಯಸ್ ಅಲ್ಲ ಅಂದ್ಕೊಳ್ತಾ ಇರ್ತಾನೆ ಅವರು. ಆಮೇಲೆ ಅವ್ರ ಮಿಸ್ಸಸ್ ಬರ್ತಾರೆ, ಏನು ಸಾಹಿತ್ಯ ನಿನ್ನ ಜೊತೆ ಮಾತಾಡಲ್ಲ ಅಂತ ಕೇಳ್ತಾರೆ. ಇಲ್ಲ, ನಿನ್ನೆ ರೆಡಿ ಮಾಡುವಾಗಲೂ ನನ್ನ ಜೊತೆ ಮಾತಾಡಿ, ಇವತ್ತು ಬೆಳಗ್ಗೆನೂ ಮಾತಾಡೇ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಸಾಹಿತ್ಯ ಎಲ್ಲಿ ಹೋದ್ಲು ಅಂತ ನೋಡುವಾಗ ಹೊರಗಡೆ ಇರ್ತಾಳೆ ಸಾಹಿತ್ಯ. ಅವಾಗ ಅವ್ರ ಮಾವ ಡುಮ್ಮನ್ ಕರೆದ್ಬಿಟ್ಟು, ನಿಮ್ಗೆ ಯಾವುದೋ ಟೀಚರ್ ಇದ್ರಲ್ಲ, ಸಾಹಿತ್ಯಗೆ ಇದನ್ನು ಮಾಡ್ತಾಯಿದ್ರು, ಹೆಲ್ಪ್ ಮಾಡ್ತಾಯಿದ್ರಲ್ಲ ಅಂತ ಕೇಳಿದಾಗ ಡುಮ್ಮ ಬಂದುಬಿಟ್ಟು ಹೌದು ಅಂತೇಳಿ ಅವ್ರ ನಂಬರ್ ಕೊಡು ಅಂತೇಳಿ ಅವ್ರ ಮಾವ ಕೇಳ್ತಾರೆ. ಕೇಳಿದ ತಕ್ಷಣ ನಂಬರ್ ಕೊಟ್ಟು ಡುಮ್ಮ ಫೋನ್ ಹಚ್ಕೊಡ್ತಾನೆ. ಹಚ್ಕೊಟ್ಟ ತಕ್ಷಣವೇ ಮಾತಾಡ್ತಾ ಇರ್ತಾರೆ. ಅದು ಅನುರಾಧ ಮೇಡಮ್ ಅವರಾಗಿರ್ತಾರೆ. ಅನುರಾಧ ಮೇಡಮ್ ಹಲೋ ಹಲೋ ಅಂತ ಇರ್ತಾರೆ. ಅವ್ರು ಮಾತಾಡ್ತಿದ್ದು, ಓ ನಮ್ಮ ರಾಜುನಾ ಅಂತ ಫೀಲಿಂಗ್ ಮಾಡ್ಕೋತಾ ಇರ್ತಾರೆ ಅನುರಾಧ ಮೇಡಮ್. ಮತ್ತು ಅನುರಾಧ ಮೇಡಮ್ ಜೊತೆ ಮಾತಾಡ್ತಾ ಇರ್ತಾರೆ ಅವರು. ನೋಡಿ ಸಾಹಿತ್ಯ ಅವರು ಅಳ್ಕೊಂತ ಕೂತ್ಕೊಂಡ್ಬಿಟ್ಟಿದ್ದಾಳೆ, ನೀವೇ ಅವಳಿಗೊಂದು ಸ್ವಲ್ಪ ಹೇಳಿ ನಮ್ಮ ಮನೆ ಚೆನ್ನಾಗಿರಬೇಕು ಅಂತ ಹೇಳಿಬಿಟ್ಟು ಮಾತಾಡ್ತಾ ಇರ್ತಾರೆ. ಆವಾಗ ನೀವು ಏನು ಬೇಜಾರು ಮಾಡ್ಕೊಬೇಡ, ಅವಳಿಗೆಲ್ಲ ಗೊತ್ತಿದೆ ಅಂತ ಹೇಳ್ತಾ ಇರ್ತಾರೆ. ನಿಮ್ಮ ವಾಯ್ಸ್ ಎಲ್ಲೋ ಕೇಳ್ದಂಗಿದೆ ಅಂತ ಮತ್ತೆ ಅವ್ರು ಕೇಳ್ತಾರೆ, ರಾಜು ಅವ್ರು ಕೇಳ್ತಾರೆ. ಕೇಳಿದ ತಕ್ಷಣ ಇಲ್ಲ, ಆ ಥರ ಏನಿಲ್ಲ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾ ಇರ್ತಾರೆ. ಮತ್ತು ಹಲೋ, ನೀವು ಒಂದು ಸತಿ ಹೊರಗಡೆ ಹೋಗಿಬಿಟ್ಟು ನೋಡಿ ಹೆಂಗೆ ಅವ್ರು ಏನು ಮಾಡ್ತಾ ಇದ್ದಾಳೆ ಸಾಹಿತ್ಯ ಅಂಥೇಳಿ ಇದನ್ನು ಮಾಡ್ತಾ ಇರ್ತಾರೆ. ಅವಾಗ ಹೊರಗಡೆ ಹೋಗಿ ನೋಡಿದ್ರೆ ಪೂಜೆ ಮತ್ತು ತುಳಸಿ ಕಟ್ಟೆ ಪೂಜೆಯನ್ನು ಮಾಡ್ತಾ ಇರ್ತಾಳೆ ಸಾಹಿತ್ಯ. ಅವಾಗ ಹೌದು ಮೇಡಮ್ ಅವರೇ, thanks, ನೋಡಿರಿ ಚೆನ್ನಾಗಿದ್ದಾಳೆ, ನಗ್ನಗ್ತಾ ಖುಷಿಯಾಗಿದ್ದರೆ ಅಷ್ಟೇ ಸಾಕು ನಮಗೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಸಾಹಿತ್ಯ ಅತ್ತೆ ಮತ್ತು ಚಿಕ್ಕಮ್ಮ ಎಲ್ಲರೂ ಹೊರಗಡೆ ಬಂದುಬಿಟ್ಟು ನಿಂತ್ಕೋತಾರೆ. ಅಷ್ಟೊತ್ತಿಗೆ ಬಂದು ಸಾಹಿತ್ಯ ಅತ್ತೆ ಮಾವರ ಆಶೀರ್ವಾದ ಎಲ್ಲನೂ ತಗೊಳ್ತಾಳೆ. ಅಷ್ಟೊತ್ತಿಗೆ ವನಜ ಬಂದ್ಬಿಟ್ಟು ನೋಡ್ದ ಯಾವ ಥರ ಅಂತ, ಏಯ್ ನೀ ಸುಮ್ಮನಿರು, ದೊಡ್ಡ ಸೊಸೆ ಅವಳು, ನೀ ಅವಳ ಬಗ್ಗೆ ಏನು ಹೇಳಕ್ಕೆ ಹೋಗಬೇಡ ಅಂತ ಹೇಳ್ಬಿಡ್ತಾಳೆ ವನಜಾಗೆ ಕರುಣಾರಮ್ಮ. ಅಷ್ಟೊತ್ತಿಗೆ ಅವ್ರ ಕರ್ಣ ಬರ್ತಾನೆ. ಕರ್ಣ ಬಂದ್ಬಿಟ್ಟು ಯಾಕೆ ಈ ಥರ ಎಲ್ಲರೂ ನಿಂತಿದ್ದೀರಾ ಅಂತ ಕೇಳ್ತಾನೆ ಕರ್ಣ ಬಂದು. ಆವಾಗ ವನಜ ಹೇಳ್ತಾಳೆ, ಇಲ್ಲ ಸಾಹಿತ್ಯ ನಮ್ಮ ಮುಖಕ್ಕೆ ಮಂಗಳಾರತಿ ಬೆಳಗ್ಬಿಟ್ಟು ಹೋದ್ಲು ಅಂಥೇಳಿ. ಏಯ್ ಸುಮ್ಮನಿರೆ, ನಿನಗೇನು ಗೊತ್ತಾಗಲ್ಲ ಅಂಥೇಳಿ ಸಾಹಿತ್ಯರ ಅತ್ತೆ ಅಂತ ಇರ್ತಾಳೆ. ಆವಾಗ ಕರುಣ ಸುಮ್ಮನೆ ಆಗಿಬಿಟ್ಟು ಒಳಗಡೆ ಹೋಗ್ತಾ ಇರ್ತಾನೆ ಕರ್ಣ. ಸಾಹಿತ್ಯನ ನೋಡಿಬಿಟ್ಟು ಕರ್ಣ ಸುಮ್ಮನೆ ಸೈಲೆಂಟ್ ಆಗಿಬಿಟ್ಟಿರ್ತಾನೆ. ಪಾಪ ಅವಳೇ ಬೇಜಾರಾಗಿ ಸೋಫಾ ಮೇಲೆ ಕೂತ್ಕೊಂಡಿರ್ತಾಳೆ. ಈ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ ನಿಮಗೆ. Thank you for watching.